ನಾನು ಅದು ಹೇಳ್ದೆ, ಬಿಡೋಣ ಅವೆಲ್ಲ ರಾಜಕೀಯ ಗಿಮಿಕ್ಸ್ ಎಲ್ಲ ಮಾಮೂಲಿ ಇರೋದೆ. ಅಧ್ಯಕ್ಷರಿಗೆ ಗೊತ್ತಿಲ್ಲದೇನೆ ಸದಸ್ಯ ನಿರ್ದೇಶಕರು ಇರ್ತಾರಲ್ಲ, ಅವ್ರು ಏನಾದ್ರು ಮಾಡ್ಲಿಕ್ಕೆ ಸಾಧ್ಯನಾ ಅಲ್ಲಿ? ಅವ್ರ ಬಗ್ಗೆ ಅವ್ರು ಶಾಸಕರಾದಂಥ ನಮ್ಮ ಅವರು ಎಸ್ ಎನ್ ನಾರಾಯಣಸ್ವಾಮಣ್ಣವರು ಮಾತಾಡಿದ್ದಾರೆ ಅಂತ ಅದ್ರ ಬಗ್ಗೆ ನಾವ್ಯಾಕೆ ಮಾತಾಡ್ಲಿಕ್ಕೆ ಹೋಗ್ಬೇಕು? ಈಗ ನಾಗರಾಜಣ್ಣವ್ರು ದುಡ್ಡು ಮಾಡಬೇಕು ಅಂತ ಏನು ದುಡ್ಡು ಮಾಡ್ಬೇಕು ಅವಶ್ಯಕತೆ ಅವ್ರಿಗಿಲ್ಲ. ದೊಡ್ಡದೊಂದು ವಿದ್ಯಾಸಂಸ್ಥೆನೇ ಇದೆ. ಮೂವತ್ತು ಮೂವತ್ತು ವರ್ಷ ಆಯ್ತು, ಮೂವತ್ತು ಮೂವತ್ತೆರಡು ವರ್ಷ ಆಯ್ತು ನಮ್ಮ ನಮ್ಮ ಡೈರಿ ಓಪನ್ ಆಗಿ.
ಇವ್ರನ್ನ ಇಂಪ್ರೂವ್ ಆಗಕ್ ಬಿಡ್ಲಿಲ್ಲ, ಇಲ್ಲ ಡೈರಿ ಇಂಪ್ರೂವ್ ಆಗಕ್ ಬಿಡ್ಲಿಲ್ವಾ?
ಇಲ್ಲ ಇಲ್ಲ, ಶ್ಯಾಮೇಗೌಡರು ಮಾಡಕ್ ಸಾಧ್ಯನೇ ಇಲ್ಲ ಯಾವತ್ತೂ. ನಾಗಣ್ಣ ಬಂದಿರೋ ಆಫರ್ ಸಾಕು, ಇನ್ನು ಯಾವ ಆಫರ್ ಬರೋದು ಬೇಡ, ಏನು ಬೇಡ, ಏನು ಬೇಡ. ಇದಕ್ಕೆ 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 ಇದನ್ನು ಚೇಂಜ್ ಮಾಡೋಕ್ಕಾಗ್ತದೆ ಯಾರಿಂದನೂ? ವರ್ಷ ವರ್ಷ ಮೂವತ್ತೆರಡು ವರ್ಷಗಳಿಂದನೂ ವರ್ಷ ವರ್ಷ ಬೋನಸ್ ಕೊಡ್ತಾ ಬಂದಿದ್ದೀವಿ ಎಲ್ರಿಗೂ. ಈಗ ಸುಮ್ಮನೆ ಈ ಏನೋ ಅದೇ ಹೇಳಿದ್ನಲ್ಲ ಎಲೆಕ್ಷನ್ ಗಿಮಿಕ್ಸ್ ಅಂತ, ಎಲ್ಲ ಮಾಮೂಲಿ ಪಾಪ ಹೇಳ್ಕೊಳ್ಳಿ, ಇಲ್ಲಿದ್ನೆಲ್ಲ ಸೃಷ್ಟಿ ಮಾಡೋದು ಏನಿರುತ್ತೆ. ಒಂದು ಕೆಲವು ಕಾಂಗ್ರೆಸ್ ನಾಯಕರ ಒಂದು ಹೇಳಿಕೆಗಳ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳಿದಾಗ ನಾನು ಅದು ಹೇಳಿದೆ, ಬಿಡೋಣ ಅವೆಲ್ಲ ರಾಜಕೀಯ ಗಿಮಿಕ್ಸ್ ಎಲ್ಲ ಮಾಮೂಲಿ ಇರೋದೆ, ಇದಕ್ಕೆಲ್ಲ ಪ್ರತಿಕ್ರಿಯೆ ಕೂಡ ಅವಶ್ಯಕತೆ ಇಲ್ಲ ಅನಿಸುತ್ತೆ ಅಂತ ಹೇಳಿದೆ ನಾನು. ಇಲ್ಲಪ್ಪ, ಗೊತ್ತಿರೋರ್ಗೆ ಗೊತ್ತಿರುತ್ತೆ, ಬಟ್ ಭಾಳ ಜನಕ್ಕೆ ಗೊತ್ತಿಲ್ಲದೆ ಇರೋರ್ಗೆ ಏನೋ ನಿಜಾನೇನೋ, ಇವ್ರೇನೋ ಅದ್ರ ಬಗ್ಗೆ ಪ್ರಸ್ತಾಪನೆ ಮತ್ತೆ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ಕೊತಾರಲ್ಲ, ಆ ಒಂದು ಕಾರಣಕ್ಕೆ ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬಹುಶಃ ಈಗ ನಮ್ಮ ರಾಜೇಂದ್ರ ಗೌಡರು ಒಂದು ಇನ್ಸ್ಟಿಟ್ಯೂಟಲ್ಲಿದ್ದಾರೆ, ಯಾವುದು ಇನ್ಸ್ಟಿಟ್ಯೂಟ್ ಅನ್ನೋ ಸಂಸ್ಥೆ ಯಾವುದು ಪಿ ಎಲ್ ಡಿ ಬ್ಯಾಂಕು, ಅದರಲ್ಲಿ ಅಧ್ಯಕ್ಷರು ಅವರೇ ತಾನೇ. ಅಧ್ಯಕ್ಷರಿಗೆ ಗೊತ್ತಿಲ್ಲದೇನೆ ಸದಸ್ಯ ನಿರ್ದೇಶಕರು ಇರ್ತಾರಲ್ಲ, ಅವ್ರು ಏನಾದ್ರು ಮಾಡ್ಲಿಕ್ಕೆ ಸಾಧ್ಯನಾ ಅಲ್ಲಿ? ಅಲ್ಲ, ಒಂದು ಮೇಲ್ನೋಟ ಕೇಳ್ತಾ ಇದ್ದೀನಿ. ಈಗ ಅಧ್ಯಕ್ಷರು ಅವ್ರು ಇದ್ದಾಗ ನಿರ್ದೇಶಕರು ಏನು ಮಾಡ್ಲಿಕ್ಕೆ ಆಗ್ತದೆ? ಹೋಗ್ಬೋದು, ಮೀಟಿಂಗ್ ಕಾಫಿ ಟೀ ಕುಡ್ಕೊಂಡು ಬಿಸ್ಕೆಟ್ ಕೊಟ್ಟು ತಗೊಂಡು ಬರ್ಬೋದು ಅಷ್ಟೇ. ಇಲ್ಲ ಏನಾದರೂ ಅನುದಾನ ಬಂದಿದ್ದರಲ್ಲಿ ನನಗಿಷ್ಟು ನಿನಗಿಷ್ಟು ಅಂತ ಹೇಳ್ಬಿಟ್ಟು ಏನೋ ಫಲಾನುಭವಿಗಳಿಗೆ ಹಂಚ್ಕೋಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾಡ್ಲಿಕ್ಕೆ ಆಗ್ತದೆ? ಈಗ ನಂಜೇಗೌಡರು ಅಧ್ಯಕ್ಷರು ಮಿಲ್ಕ್ ಯೂನಿಯನಲ್ಲಿ, ಸರ್ಕಾರ ಅವ್ರದ್ದು, ಶಾಸಕರಾಗಿದ್ದಾರೆ. ಅವ್ರ ಬಗ್ಗೆ ಅವರು ಶಾಸಕರಾದಂಥ ನಮ್ಮ ಅವರು ಎಸ್ ಎನ್ ನಾರಾಯಣಸ್ವಾಮಣ್ಣವರು ಮಾತಾಡಿದ್ದಾರೆ ಅಂತ ಅದ್ರ ಬಗ್ಗೆ ನಾವ್ಯಾಕೆ ಮಾತಾಡ್ಲಿಕ್ಕೆ ಹೋಗ್ಬೇಕು? ಅವರೇ ಹೇಳಿದ್ರುವಾಗ ಇದನ್ನು ಬೇರೆಯವ್ರ ಮೇಲೆ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸೋದೇನಕ್ಕೆ? ಈಗ ನಾಗರಾಜಣ್ಣವ್ರು ದುಡ್ಡು ಮಾಡಬೇಕು ಅಂತ ಏನು ದುಡ್ಡು ಮಾಡ್ಬೇಕು ಅವಶ್ಯಕತೆ ಅವ್ರಿಗಿಲ್ಲ. ದೊಡ್ಡದೊಂದು ವಿದ್ಯಾಸಂಸ್ಥೆನೇ ಇದೆ, ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಪ್ಪತ್ತೈದು ಮೂವತ್ತು ವರ್ಷಕ್ಕೆಲ್ಲ ಲಾಯರ್ ಕೆಲಸ ಮಾಡಿದ್ದಾರೆ, ವ್ಯವಸಾಯ ಮತ್ತೊಂದು ಬೇಕಾದಷ್ಟಿದೆ ಅವ್ರಿಗೆ. ಇಂಥ ನಿಟ್ಟಿನಲ್ಲಿ ಇವೆಲ್ಲ ಮಾಮೂಲಿ ಎಲೆಕ್ಷನ್ ಗಿಮಿಕ್ಸು, ಅದಕ್ಕೆಲ್ಲ ನಾವು
ನಿಮ್ಮ ಬಗ್ಗೆ ವಿಶೇಷವಾಗಿ ಕಾಳಜಿ ವ್ಯಕ್ತಪಡಿಸಿ ಅದ್ರ ಬಗ್ಗೆ ಹೇಳಿ.
ಯಾವುದ್ರ ಬಗ್ಗೆ ಯಾವುದ್ರ ಬಗ್ಗೆ
ಶ್ಯಾಮೇಗೌಡರಿಗೆ ಡೈರಿನ
ಡೈರಿ ಹಾಳಾಗೋಗಿದೆ.
ನಮ್ದ ನಮ್ಮ ಡೈರಿನ ಮೋಸ್ಟ್ಲಿ
ನಿಮ್ಮ ಡೈರಿಯ ಈ ರೀತಿ J D S
ಇರುವಂತ ಶ್ಯಾಮೇಗೌಡರು ಇನ್ಯಾರು
ಹಾಂ, ಪಾಪ ಅವ್ರಿಗೆ ಮಾಹಿತಿ ಕೊರತೆ ಇರುತ್ತೆ. ಹಾಗಾದರೆ ಅವ್ರಿಗೆ ಮಾಹಿತಿ ಕೊರತೆ ಇದೆ.
ನೀವೇನಾರು ಅವ್ರ ಹತ್ರ ಹೇಳಿದ್ರಾ?
ಅಲ್ಲ ಅಲ್ಲ ಮಾಹಿತಿ ಕೊರತೆ ಇದೆ. ಅವರು ಯಾರೋ ಹೇಳಿರ್ತಾರೆ ಪಾಪ, ಆಯಪ್ಪ ಅವ್ರು ಅವ್ರು ಹೇಳಿರ್ತಾರೆ ಅಷ್ಟೇ. ನಮ್ಮ ಡೈರಿ ಇಪ್ಪ ಮೂವತ್ತು ಮೂವತ್ತೆರಡು ವರ್ಷ ಅಲ್ಲ, ಆರೋಪ ಅಲ್ಲ, ಗೊತ್ತು, ನನಗೆ ಗೊತ್ತಾಯ್ತು, ನಾನು ವಿಚಾರಿಸ್ಕೊಂಡೆ.
ಅವರು ನಿಮ್ಮ ಮೇಲೆ ಆರೋಪ ಅಲ್ಲ,
ಈಗ ನಮ್ಮ ಡೈರಿ ಮೂವತ್ತು ಮೂವತ್ತು ವರ್ಷ ಆಯಿತು, ಮೂವತ್ತು ಮೂವತ್ತೆರಡು ವರ್ಷ ಆಯಿತು ನಮ್ಮ ನಮ್ಮ ಡೈರಿ ಓಪನ್ ಆಗಿ. ನಾವು ಐದನೇ ತಾರೀಕು ಒಂದು ಬಿಲ್ಲು, ಇಪ್ಪತ್ತನೇ ತಾರೀಕು ಒಂದು ಬಿಲ್ಲು. ಬಹುಶಃ ಆ
ಇಂಪ್ರೂವ್ ಆಗಕ್ಕೆ ಬಿಡ್ಲಿಲ್ಲ ಅಂತ, ಇಂಪ್ರೂವ್ ಆಗಕ್ಕೆ ಬಿಡ್ಲಿಲ್ಲ. ನೀವು ಯಾವಾಗ ಅವ್ರ ಹತ್ರ ಮಾತಾಡಿದ್ರಾ ಅಂತ?
ಇವ್ರನ್ನ ಇಂಪ್ರೂವ್ ಆಗಕ್ ಬಿಡ್ಲಿಲ್ಲ, ಇಲ್ಲ ಡೈರಿ ಇಂಪ್ರೂವ್ ಆಗಕ್ ಬಿಡ್ಲಿಲ್ವಾ?
ಆ ಡೈರಿ
ಅಲ್ಲಪ್ಪ, ನಮ್ಮ ಡೈರಿದು ಒಂಬತ್ತರಿಂದ ಹತ್ತು ಹತ್ತು ಲಕ್ಷ ರೂಪಾಯಿ ಬ್ಯಾಂಕ್ ಡೆಪಾಸಿಟ್ಗಳಿದೆ.
ನಾಗರಾಜ್ ಅವರು ಪ್ರಶ್ನೆ ಏನಂದ್ರೆ, ನೀವು ಅವ್ರು ಯಾವಾಗ ಮಾತಾಡ್ಕೊಂಡಿದ್ರ ಈ ರೀತಿ ಆಗಿದ್ದು?
ಹಾಂ, ಅಲ್ಲ, ಯಾವಾಗ ಅಡ್ಡ ಸಿಕ್ಕಿದಾಗ ಮಾತಾಡ್ಕೋತೀವಿ, ಅದರಲ್ಲೇನು ಮದುವೆ ಇದರಲ್ಲಿ ಏನೋ ಕಾರ್ಯಕ್ರಮಗಳು ಸಿಕ್ಕಿದಾಗ ಮಾತಾಡ್ಕೋತೀವಿ, ಅದರಲ್ಲಿ ಏನಿದೆ? ಅದು ನಾವು ಯಾವತ್ತೂ ರಾಜಕೀಯವಾಗಿ ಏನಿಲ್ಲ, ರಾಜಕೀಯವಾಗಿ ಏನು ಯಾವತ್ತೂ ಮಾತಾಡ್ಕೊಂಡಿಲ್ಲ. ಬ
ಅದು ವಿಶೇಷ ಕಾಳಜಿ ನಿಮ್ಮ ಮೇಲೆ ಇತ್ತು ಅದಕ್ಕೆ.
ಇಲ್ಲಿ ಪಾಪ ಇಲ್ಲಿ ಮತ್ತೆ
ಏನೋ ಡಿವೈಡಿಂಗ್ ಪಾಲಿಸಿ ಮಾಡಕ್ಕೆ ಏನಾದ್ರು ಕುತಂತ್ರ ಮಾಡ್ತಾರೆ
ಹೇಗೆ? ಇಲ್ಲ ಇಲ್ಲ, ಶ್ಯಾಮೇಗೌಡನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಯಾವತ್ತೂ. ನಾಗಣ್ಣ ಶ್ಯಾಮೇಗೌಡನ ಪಾರ್ಟಿ ಪಾರ್ಟಿ ವಿಚಾರ ಬಂದಾಗ, ರಾಜಕೀಯ ವಿಚಾರ ಬಂದಾಗ ನಾಗಣ್ಣ ಆಗಿರ್ಬೋದು, ನನ್ನ ಆಗಿರ್ಬೋದು, ನಮ್ಮ ಲೀಡರ್ಗಳು ಎಲ್ಲರನ್ನೂ ಸಹ ಏನೇ ಹೇಳ್ಕೊಳ್ಳಿ, ಯಾರು ಒಬ್ಬರನ್ನೊಬ್ರು ಯಾರು ಬಿಟ್ಕೊಡಲ್ಲ. ಅದಂತೂ ಇಲ್ಲಾಂದಿದ್ರೆ ಎಷ್ಟೋ ಎಷ್ಟೊಂದು ಇಷ್ಟೊಂದು ಮೂವತ್ತು ವರ್ಷಗಳಿಂದ ನಾವು ರಾಜಕಾರಣ ಈಗ ನಮ್ಮ ತಂದೆ ಕಾಲದಿಂದ ಇರ್ಕೊ ಇರ್ಬೋದು, ಆ ಒಂದೇ ಪಕ್ಷದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂತಂದರೆ ಯಾವ ಆಫರ?
ಅಂತ ಆಫರ್ ಬಂದ್ರೆ ನಿಮ್ಗೆ?
ಏನು ಆಫರಪ್ಪ? ಬಂದಿರೋ ಆಫರ್ ಸಾಕು, ಇನ್ನು ಯಾವ ಆಫರ್ ಬರೋದು ಬೇಡ, ಏನು ಬೇಡ. ಇದಕ್ಕೆ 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 ಇದನ್ನು ಚೇಂಜ್ ಮಾಡೋಕ್ಕಾಗ್ತದೆ ಯಾರಿಂದನೂ?
ಅಲ್ಲ, ನಿಮ್ಮ ನಿಷ್ಠೆ ಏನಿದ್ರು ನಾಗರಾಜ್ ಅಂತ ನಾಗರಾಜ್.
ನಾಗರಾಜಣ್ಣ ಪಕ್ಷ, ಅದರಲ್ಲಿ ಎರಡನೇ ಮಾತಿಲ್ಲ. ಅದು ಯಾವತ್ತು ಯಾರೂ ಬದಲಾವಣೆ ಮಾಡೋಕ್ಕಾಗೋದು ಇಲ್ಲ. ಅವ್ರಿಗೂ ಗೊತ್ತಿದೆ ಅದು, ಅಲ್ಲ ಅದು ಅವ್ರಿಗೂ ಗೊತ್ತಿದೆ, ಗೊತ್ತಿಲ್ಲದೇನಿಲ್ಲ.
ಬ್ಯಾಲೆನ್ಸ್ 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 ಡೈರಿ
ಆ ಈಗ ನಮ್ಮದು ಡೈರಿದು ನೀವು ಕೇಳಿದ್ದ ಕೇಳ್ತಾ ಇದ್ದೀನಿ.
ಅಲ್ಲ, ಅವ್ರು ಕೇಳಿರೋದು.
ಅದೇ ಅಲ್ಲ, ಪ್ರ ಅವರು ಈ ಥರ ಇದು ಮಾಡಿದ್ದಾರೆ ನೀವು ಕೇಳಿದಾಗ. ಈಗ ನಾನು ಹೇಳಿದ್ನಲ್ಲ, ಮೂವತ್ತೆರಡು ವರ್ಷ ಆಯಿತು ನಮ್ಮ ಡೈರಿ ಓಪನ್ ಆಗಿ. ಒಂದು ದಿನ ಇವತ್ತವರೆಗೂ ಐದನೇ ತಾರೀಕು ಇಪ್ಪತ್ತನೇ ತಾರೀಕು ಏನಾದರೂ ಬಹುಶಃ ಏನಾದರೂ ಅಲ್ಲಿ ನಮ್ಮದು ಬ್ಯಾಂಕ್ ಆವತ್ತಿನ ದಿನ ಏನಾದರೂ ರಜಾ ಇದ್ದ ಸಂದರ್ಭದಲ್ಲಿ ಇನ್ನೊಂದು ದಿನ ಮುಂದೆ ಕೊಟ್ಟಿರ್ತೀವಿ ಅಷ್ಟೇ. ಅದು ಬಿಟ್ಟರೆ ಇದುವರೆಗೂ ಈಗ ನಮ್ಮ ಕಾರ್ಯದರ್ಶಿನೂ ಇದ್ದಾರಲ್ಲ, ಒಂದು ದಿನಾನೂ ಬಿಲ್ ಬಗ್ಗೆ ಇವತ್ತವರೆಗೂ ಕಡಿಮೆ ಆಗಿಯೇ ಇಲ್ಲ. ದುಡ್ಡು ಪ್ರಶ್ನೆನೇ ಯಾವತ್ತೂ ಉದ್ಭವ ಆಗಿಲ್ಲ ಅಲ್ಲಿ, ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು. ಒಂಬತ್ತು ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಇದೆ. ವರ್ಷ ವರ್ಷ ಮೂವತ್ತೆರಡು ವರ್ಷಗಳಿಂದನೂ ವರ್ಷ ವರ್ಷ ಬೋನಸ್ ಕೊಡ್ತಾ ಬಂದಿದ್ದೀವಿ ಎಲ್ರಿಗೂ. ನಮ್ಮ ಆಲ್ಗ ಶೇಖರಣೆ ಮಾಡ್ತಾರಲ್ಲ, ಕೊಡ್ತಾರಲ್ಲ ರೈತರಿಗೆ, ವರ್ಷ ವರ್ಷನೂ ಬೋನಸ್ಸು. ಬಿಲ್ಡಿಂಗ್ ಸಮಸ್ಯೆ ಎರಡು ಸಲ ದುಡ್ಡು ಬಂದು ವಾಪಸ್ ಹೋಯ್ತು, ಅಲ್ಲಿ ಸೈಟು ಅಡ್ಜಸ್ಟ್ ಆಗಿಲ್ಲ. ಆ ಸೈಟ್ ವಿಚಾರವಾಗಿ ನಮಗೆ ಅನಾನುಕೂಲ ಆಯ್ತೆ ಹೊರತು ನಾಗರಾಜಣ್ಣ ಫೀಲ್ಡಲ್ಲೇ ದುಡ್ಡು ಎರಡು ಸಲ ಬಂದು ಎರಡು ಸಲ ಬಂದು ವಾಪಸ್ ಹೋಯ್ತು.
ನನ್ನ ಪೀರಿಯಡಲ್ಲೇ ದುಡ್ಡು ಎರಡು ಸಾರಿ ಕಟ್.
ಆವಾಗ ಕಟ್ಬಿ ಮೋಶ ಬಹುಶಃ ಆವಾಗ ಎಂಟು ಎಂಟು ಲಕ್ಷ ಏನೋ ಬರ್ತಿತ್ತು, ಎಂಟು ಒಂಬತ್ತು ಲಕ್ಷ ಏನು ಡೈರಿಗೆ. ಈಗಲಾದರೂ ಕಡಿಮೆ ಆಗಿದೆ.
ಅಂಥ ಪರಿಸ್ಥಿತಿ ಯಾವತ್ತೂ ನಮ್ಮ ಡೈರಿ ಬಂದಿರಲಿಲ್ಲ. ಅವ್ರಿಗೆ ಯಾರೋ ಮಾಹಿತಿ ಪಾಪ ತಪ್ಪು
ಕಟ್ಟಡದ್ದೇ ನೀವೆಲ್ಲ ಹೇಳಿದ್ದೀರ,
ಐ ಕಟ್ಟಡದ ಬಿಡು, ಕಟ್ಟಿ ವಾಪಸ್ ಬಂದನು.
ಕಟ್ಟಡ ನಾನು ದುಡ್ಡು ಕಳಿಸಿದ್ದೀನಿ. ನಾನು ಆಲ್ರೆಡಿ ಅವ್ರಿಗೆ
ಇಂಪ್ರೂವ್ಮೆಂಟ್ಗೆ ಅವಕಾಶ ಕೊಟ್ಟಿಲ್ಲ ಅಂತ.
ಈಗ ಡೈರಿ ಅಪ್ಪ ಡೈರಿಯಲ್ಲಿ ವಾಪಸ್ ಹೋಗಿದೆ.
ಕಟ್ಟೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಹಣನೇ ಕಳಿಸಿದ್ದೀನಿ ಅಲ್ಲಿಗೆ. ಕಟ್ಟಬೇಕಾಗಿದ್ದಾರೆ ಅವರು.
ಈಗ ಡೈರಿಯಲ್ಲಿ ನಾವೇ ಇರೋದಿಲ್ಲ, ನಾವು ನಡ್ಸೋರು ಯಾರೋ ಬಂದಲ್ಲಿ ನಡ್ಸೋಲ್ಲ. ನಮ್ಗೆ ಬೇಡಪ್ಪ ಕಟ್ಟಡ ಇವತ್ತಲ್ಲಿ ನಾಳೆ ಆಗ್ಲಿ.
ಅಲ್ಲ, ಅದನ್ನು ಆ ದುಡ್ಡು ಉಪಯೋಗ ಮಾಡ್ಕೊಂಡಿಲ್ಲಲ್ಲ ನೀವು.
ಅಲ್ಲಲ್ಲ, ಅದು ಉಪಯೋಗ ಮಾಡೋಕ್ಕಾಗಲ್ಲ. ಅದು ಅಲ್ಲಿ ಸೈಟು ನಾವು ಹ್ಯಾಂಡ್ ಓವರ್ ಮಾಡಬೇಕು, ಅಲ್ಲಿ ಕಟ್ಟಡ ಸ್ಥಾ ಶುರು ಮಾಡಬೇಕು, ಅದನ್ನು ಅದಕ್ಕೆ ಯೂಸ್ ಮಾಡ್ಕೋಬೇಕು ದುಡ್ಡನ್ನ. ಅದು ಇಷ್ಟು ದಿನ ಅಂತ ಸಮಯ ಕಾಲಾವಕಾಶ ಕೊಟ್ಟಿರ್ತಾರೆ. ಅದು ನಾವು ಅಲ್ಲಿ ಶುರುವೇ ಮಾಡಿಲ್ಲ ಅಂದರೆ ಆ ಹಣ ಅದಕ್ಕೆ ಅದು ವಾಪಸ್ ತಗೊಂಡ್ಬಿಡ್ತಾರೆ ಅವರು. ಆ ರೀತಿ ಆಯ್ತೆ ಹೊರತು ಬೇರೆ ಇನ್ನೇನಿಲ್ಲ. ಈಗ ಸುಮ್ಮನೆ ಈ ಏನೋ ಅದೇ ಹೇಳಿದ್ನಲ್ಲ ಗ ಎಲೆಕ್ಷನ್ ಗಿಮಿಕ್ಸ್ ಅಂತ, ಅವೆಲ್ಲ ಮಾಮೂಲಿ ಪಾಪ ಹೇಳ್ಕೊಳ್ಳಿ. ಇಲ್ಲಿದ್ನೆಲ್ಲ ಸೃಷ್ಟಿ ಮಾಡೋದು ಏನಿರುತ್ತೆ?
ಇಲ್ಲ, ಜಿಲ್ಲಾ ಪಂಚಾಯತಿಗೆ ಏನೋ ಕರ್ಕೊಂಡ್ಬರ್ಬೇಕಂತ ನಡೀತಾ ಇದ್ದಾರೆ
ಎಲ್ಲಿ ಎಲ್ಲಿ ನಮ್ಮನ್ನ ಎಲ್ಲಿಗೆ?
ಎಲ್ಲಿ ಕರ್ಕೊಂಡು
ಹಾಂ ಹಾಂ ಎಲ್ಲಿ ಅಧ್ಯಕ್ಷರಿಗೆ
ಅಲ್ಲಿ ಅಧ್ಯಕ್ಷ ಅಧ್ಯಕ್ಷ ಅವಾಗ ನಡೀತಲ್ಲ, ಅವಾಗ ಆ ಹಂಗೆ ಇದೆಯಾ ರಿಲೇಶನ್ಶಿಪ್ ಅಂತ.
ಯಾವಾಗಣ?
ಐದು ವರ್ಷ ಹಿಂದೆ, ಐದು ವರ್ಷ ಐದಲ್ಲ, ಹತ್ತನೇ ವರ್ಷ.
ಇಲ್ಲ ಇಲ್ಲ, ಎಂಟು ಎಂಟು ವರ್ಷ ಲಾಸ್ಟ್ ಟೈಮಲ್ಲ. ಅಲ್ಲಲ್ಲ ಕರೆದ್ರು ಅವಾಗ. ಇಲ್ಲಪ್ಪ,
ನಿನ್ ಕಾಂಗ್ರೆಸ್
ಹಾಂ ಅವಾಗ ಬಿ ಫಾರ್ಮ್ ಕೊಡ್ತೀವಿ. ಗೊಂದಲ ನಮ್ಮಲ್ಲಿ ಗೊಂದಲ,
ಬಿಜೆಪಿ ನೀವು ನೀವು ಬಿ ಫಾರ್ಮ್ ರೆಡಿ ಆಗಿದ್ದು ನೀವು ಹೋಗ್ಲಿಲ್ಲ.
ಹ್ಞೂ ಗೊಂದಲ ಗೊಂದಲ ಇತ್ತಲ್ಲ ನಮ್ದು ಅವಾಗ. ಅಲ್ಲಪ್ಪ, ನಾವು ನಮ್ಮ ತಂದೆಯ ಕಾಲದಿಂದ ಪಾರ್ಟಿನ ಕಟ್ಕೊಂಡ್ ಬಂದಿರ್ತಕ್ಕಂಥವ್ರು ಸುಮಾರು ಜನ ಲೀಡರ್ಸು ನಮ್ಮ ತಂದೆ ಕಾಲದಿಂದಲೂ. ಅಂಥ ಪಾರ್ಟಿ ನಾವು ಎರಡು ಮೂರು ದಿನ ಹಾಂ ಹೌದೌದು.
ಅವಾಗೆಲ್ಲ ಅರವಿಂದ್ ಕೊಟ್ಟಿದ್ದು, ಅರವಿಂದ್ ಆಮೇಲೆ ತಂದು ನಿಮ್ಮ ನೀವು ಹೋಗೋಣ ಅರವಿಂದ್ ಕೊಟ್ಟಿದ್ದು.
ಹ್ಞೂ ಅಲ್ಲಲ್ಲ, ನಾನು ಅದಕ್ಕೆ ನಾನು ಯಾವ ನಾನು ಅವ್ರಿಗೆ ಇದೇ ಕೊಟ್ಟಿಲ್ಲ. ಆ ಥರ ಅಂಥ ಸಮಸ್ಯೆ ಬರೋಲ್ಲ ನಮ್ಗೆ. ಏನಂತ ಏನು ಅವಶ್ಯಕತೆ ಇರಲಿಲ್ಲ, ಹೋಗುವಂಥ ಅವಶ್ಯಕತೆ ಇಲ್ವೂ ಇಲ್ಲ, ಹೋಗೋದು ಇಲ್ಲ. ಅದು ಬಿಡಲಿ, ಅವ್ರ ರಾಜಕೀಯ ಅವ್ರದ್ದು, ನಮ್ಮದು ನಾವು ಮಾಡ್ಕೋತೀವಿ ರಾಜಕೀಯ.
ಅದು ವಿಶೇಷವಾಗಿ ನಿಮ್ಮ ಬಗ್ಗೆ ಅನುಕೂಲ ಇದಿತ್ತು, ಅದಕ್ಕೋಸ್ಕರ ಅದಕ್ಕೆ ಕೇಳಿದ್ದು.
ಒಲವು ಹೋಯ್ತಾ?
ಹಾಂ.
ಮೃದು ಮೃದು ಧೋರಣೆ.
ಮೃದು ಧೋರಣೆ.
ಹೌದು.
ಆಪೋಸಿಟ್ ಇರಲಿಲ್ಲ ನಿಮ್ಮ ಬಗ್ಗೆ ನಾವು ಕೇಳಿದ್ದು.
ನಾವು ಸ್ವಲ್ಪ ಹಾರ್ಡ್ ಕೋರ್ ಅಲ್ಲ. ಎರಡೆರಡು ಮಾತು.